Hi hello friends, welcome to our channel. ಹೆಂಗಿದ್ದೀರಿ ಎಲ್ಲರೂ? ಇವತ್ತಿನ recipe ಏನಂದ್ರೆ ಚಿಕನ್ಗಿಂತ super ಟೇಸ್ಟಿಯಾಗಿರೋ ಸೋಯಾ recipe. ಬರ್ರಿ ಅದು ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವೇನಾದ್ರೂ ಫಸ್ಟ್ ಟೈಮ್ ಏನಂದ್ರೆ ನಮ್ಮ ವಿಡಿಯೋ ನೋಡತ್ತಿದ್ರೆ, ನಮ್ಮ ಚಾನಲಿಗೆ ಬಂದಿದ್ರೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಈಗ ಹೆಂಗೆ ಮಾಡೋದು ಅಂತ ನೋಡೋಣ.
ಇವನ್ ಸೋಯಾಬೀನ್ಸ ಹತ್ತು ನಿಮಿಷ ಬಿಸಿನೀರೊಳಗೆ ನೆನೆಸಿಟ್ಕೊಂಡೇನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಡೇನಿ, ಒಂದೆರಡು ಸ್ಪೂನ್ ಮೊಸರು, ಇದು ಎರಡು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ, ಎರಡು ಟೊಮೆಟೊ, ಇಲ್ಲಿ ಮಸಾಲೆ ತೊಗೊಂಡೇನಿ, ಅರಿಶಿನ, ಚಿಕನ್ ಮಸಾಲ, ಧನಿಯಾ ಪುಡಿ, ಖಾರ, ಸಾಲ್ಟ ಮತ್ತು ಮಾಡೋಕೆ ಎಣ್ಣೆ. ಬರ್ರಿ ಈಗ ಹೆಂಗೆ ಮಾಡೋದು ಅಂತ ನೋಡೋಣ. ಇವನ್ ಸೋಯಾಬೀನ್ ಎಲ್ಲ ಅದಾವಲ್ರಿ, ಇವನ್ನ ಒಂದು ಸ್ವಲ್ಪ ಸ್ವಲ್ಪ ಹಿಂಗೆ ತೊಗೊಂಡು ನೀರೆಲ್ಲ ಹಿಂಡ್ಕೋಬೇಕು. ಎಲ್ಲಾನು ಹಿಂಗೆ ಹಿಂಡ್ಕೋಬೇಕು ಇವನ್ನ. ನೋಡ್ರಿ, ಈಗ ಇವನ್ನೆಲ್ಲ ಹಿಂಡ್ಕೊಂಡೇನಿ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳತ್ತೇನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಈಗ ಒಂದು ಸೋಯಾಬೀನ್ ಇದಕ್ಕೆ ಹಾಕೊಳತ್ತೇನಿ. ಒಂದೆರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ. ನೋಡ್ರಿ, ಈಗ ಇವನ್ನ ನಾನು ಹುರ್ಕೊಂಡೇನಿ, ಒಂದು ಪ್ಲೇಟಿಗೆ ತಕ್ಕೋತೇನೆ ಇವನ್ನ. ನೋಡ್ರಿ, ಈಗ ಅದ ಪಾತ್ರೆಗನ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೇನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಇದಕ್ಕೆ ಮಸಾಲೆ ಹಾಕೊಳತ್ತೇನಿ. ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಲವಂಗ, ಒಂದು ಜಾಪತ್ರಿ ಹೂವು ಮತ್ತು ಸ್ವಲ್ಪ ಸೋಂಪು ಹಾಕೊಳತ್ತೇನಿ. ಈಗ ಇದಕ್ಕೆ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ರುಬ್ಬಿಟ್ಕೊಂತೀವಲ್ಲ, ಇದನ್ನ ಹಾಕೋಣ. ಇದು ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ನೋಡ್ರಿ, ಈಗ ಫ್ರೈ ಆಗೈತಿ. ಇದಕ್ಕೆ ಟೊಮೆಟೊ ರುಬ್ಬಿಟ್ಕೊಂಡಿದ್ನಿಲ್ಲ, ಅದನ್ನ ಹಾಕತ್ತೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು.
ನೋಡ್ರಿ, ಇದು ಫ್ರೈ ಆಗೈತಿ, ಸೈಡ್ ಎಲ್ಲ ಎಣ್ಣೆ ಬಿಟ್ಕೊಂಡೈತಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕತ್ತೀನಿ. ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಪುಡಿ, ಒಂದು ಸ್ಪೂನ್ ಅಷ್ಟು ಖಾರ. ನಿಮ್ಗೆ ನೋಡ್ರಿ ಖಾರ ಎಷ್ಟು ಬೇಕಷ್ಟು ನೋಡಿ ಹಾಕೋರಿ. ಒಂದು ಸ್ಪೂನ್ ಅಷ್ಟು ಧನಿಯಾ ಪುಡಿ, ಒಂದು ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲ. ಇದನ್ನೆಲ್ಲ ಹಾಕಿ ಇನ್ನೊಂದ್ಸತಿ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಮೊಸರು ಹಾಕೊಳತ್ತೀನಿ. ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಈಗ ಒಂದು ಸ್ವಲ್ಪ ಫ್ರೈ ಆಗಲಿ, ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಇದನ್ನ ಫ್ರೈ ಆಗಾಕ್ಬಿಡೋಣ. ನೋಡ್ರಿ, ಈಗ ಇದು ಸೈಡ್ ಎಲ್ಲ ಎಣ್ಣೆ ಬಿಟ್ಕೊಂಡೈತಿ, ಅಂದ್ರೆ ಇದೆಲ್ಲ ಪರ್ಫೆಕ್ಟ್ ಆಗಿರ್ತೈತಿ. ಈಗ ಇದಕ್ಕೆ ಸೋಯಾಬೀನ್ ಹಾಕೋಣ. ಈಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕತ್ತೀನಿ. ಎಲ್ಲಾನು ಮಿಕ್ಸ್ ಮಾಡ್ಕೋತೀನಿ. ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡೇನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೊಳತ್ತೀನಿ. ಇದೊಂದ್ಸತಿ ಎಲ್ಲ ಮಿಕ್ಸ್ ಮಾಡ್ಕೋತೀನಿ ಚಂದಾಗಿ. ಈಗ ಇದನ್ನ ಮೀಡಿಯಮ್ದಾಗ ಒಂದು ಐದು ನಿಮಿಷ ಕುದಿ ಹಾಕ್ಬಿಡೋಣ್ರಿ. ಒಂದು ಪ್ಲೇಟ್ ಮುಚ್ಚಿಟ್ಟು ನೋಡ್ರಿ, ಈಗ ರೆಡಿ ಆಗೈತಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಪಲ್ಯ ರೆಡಿ ಆಯ್ತು.
ನೋಡ್ರಿ, ಎಷ್ಟು ಮಸ್ತ್ ಕಲರ್ಫುಲ್ಲಾಗಿ ಕಾಣಿಸತ್ತೈತಿ. ನೋಡ್ರಿ, ಎಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು ಈ ರೆಸಿಪಿನ. ನಿಮ್ಗೇನಾದರೂ ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching. Thank you.